ಮೇಡಮ್, ಈಗ ಎಸ್ ಐ ಟಿ ರಚನೆ ಆಗಿದೆ.
ಹಾ.
ಏನು ಬುರುಡೆ ಪ್ರಕರಣದ ಸುತ್ತಮುತ್ತ ತನಿಖೆ ಎಲ್ಲ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸೌಜನ್ಯ ಪ್ರಕರಣ ಎಲ್ಲೋ ಒಂದು ರೀತಿಯಲ್ಲಿ ಮುಚ್ಚಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಆ, ಅದು ಮುಚ್ಚಿ ಹೋಗುತ್ತೇನೋ ಅನ್ನುವಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರಿಗೆ ಆತಂಕವನ್ನು ತರ್ತಾ ಇರುವಂಥದ್ದು. ವಾಸ್ತವಿಕವಾಗಿ ಕೆಲವರು ಅದು ಆ, ಸೌಜನ್ಯ ಪ್ರಕರಣ ಈ ಎಸ್ ಐ ಟಿಯ ವ್ಯಾಪ್ತಿಯ ಒಳಗಡೆ ಬರುತ್ತೆ ಅಂತಾರೆ, ಇನ್ನು ಕೆಲವರು ಬರಲ್ಲ ಅಂತಾರೆ. ಇದು ಜನರಲ್ಲಿ ಒಂದು ಗೊಂದಲ ಇರುವಂಥದ್ದು. ಹಾಗಾಗಿ ನಮ್ಮ ಒತ್ತಾಯ ಈ ಎಲ್ಲ ಆ, ಇಲ್ಲಿಯ ಅಸಹಜ ಸಾವುಗಳು ಮತ್ತು ಹೆಣ್ಮಕ್ಳ ಮೇಲೆ ಆಗಿರುವ ಎಲ್ಲ ಬಗೆಯ ಅತ್ಯಾಚಾರ, ಕೊಲೆ ಇವೆಲ್ಲವುಗಳ ಆ ಸಂದರ್ಭಗಳಲ್ಲಿ ಅದರ ಏನ್ ತನಿಖೆ ನಡೀತಾ ಇದೆ ಎಸ್ ಐ ಟಿಯಲ್ಲಿ, ಅದು ಸೌಜನ್ಯದು ಪ್ರಕರಣ ಸೇರುತ್ತೆ ಅಂತ ನಾವು ಅನ್ಕೊಂಡಿದೀವಿ. ಸೇರಬೇಕು ಅನ್ನುವುದು ನಮ್ಮ ಹಕ್ಕೊತ್ತಾಯ.
ಈಗ ಎಸ್ ಐ ಟಿಯಲ್ಲಿ ಅದ್ರ ಬಗ್ಗೆ ಈಗಾಗಲೇ ಪ್ರಕರಣವನ್ನ ತೆಗೆದುಕೊಂಡು ಹೋದ್ರು ಸಹ ಆ ಪ್ರಕರಣವನ್ನು ತೆಗೆದುಕೊಳ್ಳದೆ ಕಾಯ್ದಿರಿಸಿದ್ದಾರೆ.
ಪ್ರಕರಣವನ್ನು ಹ್ಮ್
ತೆಗೆದುಕೊಳ್ಳದೆ ಕಾಯ್ದಿರಿಸಿದ್ದಾರೆ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ತರದ ಕ್ರಮ ನಮಗೆ ಸರ್ಕಾರ ಅನುಮತಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಎಸ್ I T.
ಅಲ್ಲ, ಅದ ಅದನ್ನ ನಾನು ಓದಿದ್ದೀನಿ. ಮತ್ತು ನಾವು ಆ, ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಕರ್ನಾಟಕ ರಾಜ್ಯದಲ್ಲಿ ಏನಿದೆ ಅದು ಮಾತ್ರ ಅಲ್ಲ, ಈಗ ಕೊಂದವರು ಯಾರು ಅನ್ನುವಂಥ ಒಂದು ಗುಂಪು ಕೂಡ ಇದನ್ನೇ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದೆ. ಸೌಜನ್ಯ ಪ್ರಕರಣವನ್ನ ಸರ್ಕಾರ ಎಸ್ ಐ ಟಿಗೆ ಒಪ್ಪಿಸಲೇಬೇಕು ಅನ್ನುವಂಥದ್ದು ನಾವೆಲ್ಲರೂ ಹೇಳ್ತಾ ಇರುವಂಥ ಒಂದು ಆ, ಏನೋ ಬೇಡಿಕೆ. ಮತ್ತು ಇದು ಈ ಎಸ್ ಐ ಟಿಗೆ ಅದು ಒಳಪಟ್ರೆ ಮಾತ್ರ ಸೌಜನ್ಯಂಗೆ ನ್ಯಾಯ ಸಿಕ್ಲಿಕ್ಕೆ ಸಾಧ್ಯ ಅಂತ.
ಒಂದು ಹೆಣ್ಣು ಮಗಳ ರೇಪ್ ಅಂಡ್ ಮರ್ಡರ್ ಆಗಿರುವಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟು ಕೆಲವೊಂದು ಪಕ್ಷದ ಪಕ್ಷದವರು ಇದು ಎನ್ ಐ ತನಿಖೆ ಆಗಬೇಕು, ಇ ಡಿ ತನಿಖೆ ಆಗಬೇಕು, ಇದರಲ್ಲಿ ಹುನ್ನಾರ ಇದೆ, ಇಂಟರ್ನ್ಯಾಷನಲ್ ಹುನ್ನಾರ ಇದೆ, ಬೇರೆ ಬೇರೆ ದೇಶದಿಂದ ಫಂಡಿಂಗ್ ಆಗಿದೆ, ಹಾಗೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ.
ಆರಂಭದ ಮೂರು ಎರಡು ಮೂರು ವಾರದವರೆಗೆ ಯಾರು ಏನು ಮಾತಾಡ್ಲಿಲ್ಲ. ಯಾವಾಗ ಆ ಅಸ್ಥಿಪಂಜರಗಳು ಸಿಗೋಕ್ ಶುರುವಾಯ್ತೋ ಅಲ್ಲಿಂದ ಆಚೆಗೆ ಈ ಮಾತುಗಳೆಲ್ಲ ಆ ಕೇಳಿ ಬರ್ತಾ ಇದ್ದಾವೆ. ಇದನ್ನ ನಾವು ಹೇಳುದು ಯಾವ ಪಕ್ಷ ಅಂತಲ್ಲ, ಎಲ್ಲ ಪಕ್ಷಗಳ ಆ ಮುಖಂಡರು ಒಂದು ಒಬ್ರಲ್ಲ ಒಬ್ರು ಅಥವಾ ಒಂದಷ್ಟು ಜನ ಅಂತೂ ಈ ತನಿಖೆ ಆಗಬಾರ್ದು ಅನ್ನುವಂಥ ನೆಲೆಯಲ್ಲೇ ಇರುವಂಥವ್ರು ಅನ್ನೋದು ನಮಗೆ ಯಾಕೆ ಹೋರಾಟಗಾರರಿಗೆಲ್ಲ ಜನಸಾಮಾನ್ಯರಿಗೂ ಅರ್ಥ ಆಗುವಂಥದ್ದು. ಅದಕ್ಕೆ ಅವರ ವೈಯಕ್ತಿಕವಾದಂಥ ಲಾಭ ಮತ್ತು ಒಂದು ಬಗೆಯಲ್ಲೇ ಅವರು ಆ ಅದ ಅದರ ಹಿಂದೆ ಅವರ ಅನೇಕ ವಿಚಾರಗಳು ಸ್ವಾರ್ಥ ಅನ್ನುವಂಥದ್ದು ಇದೆ ಮತ್ತು ಒಂದು ವೋಟ್ ಬ್ಯಾಂಕ್ ಅನ್ನುವಂಥದ್ದು ಕೂಡ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನ ನಾವು ಏನು ಯಾರು ಬೇಕಾದ್ರೂ ಅದನ್ನು ಹೇಳಬಹುದಾದಂಥದ್ದು.
ಈಗ ನೀವು ನೀವು ಈಗ ಮಹಿಳೆಯರಾಗಿ ಮೈ ಸೌಜನ್ಯ ತಾಯಿಯವರ ಒಂದು ಆ, ಚಿತ್ರವನ್ನ ಬಳಸಿ ಕೆಟ್ಟ ಕೆಟ್ಟದಾಗಿ ಅದಕ್ಕೆ ಎಡಿಟ್ ಮಾಡಿ ಏನೇನೋ ಅವ್ರ ಬಗ್ಗೆ ಅಪಪ್ರಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆ, ಏನು ಏನು ಬಲಾತ್ಕಾರಕ್ಕೆ ಒಳಗಾದ ತಾಯಿಯ ಬಗ್ಗೆ ಈ ರೀತಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ.
ಇದು ಅತ್ಯಂತ ದುಃಖಕರವಾದದ್ದು. ಅಷ್ಟೇ ಅಲ್ಲ, ಇದು ಒಂದು ಥರದ ಯಾರು ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಮ್ಮ ಕೃತ್ಯ ಎಲ್ಲಿ ಹೊರಗೆ ಬರುತ್ತೋ ಒಂದು ಬಗೆಯ ಒಳಗಿನ ಭೀತಿ ಮತ್ತು ಆ ಒಂದು ರೀತಿಯಲ್ಲಿ ಸಮಾಜ ವಿರೋಧಿಯಾದ ಚಟುವಟಿಕೆಗಳಲ್ಲೇ ತೊಡಗಿದವರೇ ಇಂಥವುಗಳನ್ನ ಮಾಡ್ತಾ ಇರುವುದೇ ಹೊರತು ಒಬ್ಬ ನಾಗರಿಕರಾದಂಥವ್ರು, ಒಬ್ಬ ಸಾಮಾನ್ಯ ತಾಯಿ ತಂದೆ ಆಗಿ ಇದ್ದಂಥವ್ರು ಯಾರೂ ಕೂಡ ಈ ರೀತಿಯ ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವೆಲ್ಲವೂ ಕೂಡ ಒಂದು ಗುಂಪಿನ ಒಂದು ನಿರ್ದಿಷ್ಟ ಹಿತಾಸಕ್ತಿಯ ಪ್ರತಿಫಲ ಮತ್ತು ಮನುಷ್ಯ ಎಷ್ಟು ಕೆಟ್ಟದಾಗಿ ಹೀನಾಯವಾಗಿ ವರ್ತಿಸಬಲ್ಲ, ಯೋಚಿಸಬಲ್ಲ ಮತ್ತು ಅಸಾಸಿನೇಷನ್, ಚಾರಿತ್ರ್ಯ ಅಸಾಸಿನೇಷನ್ ಅನ್ನ ಮಾಡಬಲ್ಲರು ಅನ್ನುವುದಕ್ಕೆ ಈ ಪ್ರಕರಣಗಳು ಸಾಕ್ಷಿ ಅಂತ ಅಂತೀನಿ.
ಹಾಗಾದ್ರೆ ಒಂದು ಹೆಣ್ಣು ಮಕ್ಕಳ ಬಲಾತ್ಕಾರ ಪ್ರಕರಣದಲ್ಲಿ ನ್ಯಾಯ ಕೇಳೋದೇ ತಪ್ಪ?
ಖಂಡಿತ ಅಲ್ಲ. ಈಗಾಗಲೇ ಕೆಲವು ವರ್ಷಗಳಿಂದ ಇಂತಹ ಪ್ರಕರಣಗಳಲ್ಲಿ ನ್ಯಾಯ ಕೇಳುವ ಒಂದು ಒಂದು ಮನಸ್ಥಿತಿ ಸಾಮಾಜಿಕರಲ್ಲಿ ಬೆಳೀತಾ ಬಂದಿದೆ. ಅದನ್ನ ನಾವು ನೋಡ್ತಾ ಬಂದಾಗ ಇದು ಎಲ್ಲರಲ್ಲಿಯೂ ಒಂದು ಬಗೆಯಲ್ಲಿ ಒಂದು ಹಿನ್ನಡೆಯನ್ನ ಮಾಡುವಂಥ ಒಂದು ಕೆಲಸ ಅಥವಾ ಒಂದು ಉದ್ದೇಶ ಅಂತ ಹೇಳಿ ಅನ್ನೋದು ಸ್ಪಷ್ಟ. ಇವೆಲ್ಲವುಗಳಿಗೆ ನಾವು ನಾಗರಿಕರಾಗಿ ನೊಂದವರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಮನುಷ್ಯತ್ವದ ಒಂದು ಮುಖ್ಯವಾದಂಥ ಗುಣ ಅಂತ ತಿಳ್ಕೊಂಡೆ ನಾವು ಇದರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಮೇಡಮ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಸಬಿಹಾ ಭೂಮಿಗೌಡ ಅಂತ, ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕಿಯಾಗಿದ್ದೆ. ಆ ನಂತರ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಎರಡ್ ಸಾವಿರದ ಹದಿಮೂರರಲ್ಲಿ ಮಂಗಳೂರಲ್ಲಿ ಆರಂಭವಾದಾಗ ಅದರ ಜೊತೆಗಿದ್ದವಳು, ಅದರ ಜೊತೆಗೆ ಈಗಲೂ ಅದು ಕೆಲಸ ಮಾಡ್ತಾ ಇದೆ.
ಮೇಡಮ್, ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಆ, ಧರ್ಮಸ್ಥಳದಲ್ಲಿ. ಆದ್ರೆ ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿ ಮಾಡ್ಲಿಕ್ಕೆ ಇಲ್ಲ ಅಂತ ಸರ್ಕಾರ ಹೇಳಿದ ನಿಟ್ಟಿನಲ್ಲಿ ಎಸ್ ಐ ಟಿ ಅವರು ಸೌಜನ್ಯ ಪ್ರಕರಣ ಮಾಡ್ತಾ ಇದ್ದಾರೆ. ಈ ಬಗ್ಗೆ ತಾವು ಹೇಳೋದು.
ನಮಸ್ಕಾರ, ನನ್ನ ಹೆಸರು ಸವಿತಾ ಅಂತ ಹೇಳಿ. ಎಸ್ ಐ ಟಿ ತನಿಖೆಯಲ್ಲಿ ಸೌಜನ್ಯ ಹಗರಣ ಸೇರ್ಕೊಳ್ತಾ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸ್ವಲ್ಪ ಗೊಂದಲಕ್ಕೀಡು ಮಾಡ್ತಾ ಇದೆ. ಸೌಜನ್ಯ ಪ್ರಕರಣ ಹಲವಾರು ತಿರುವುಗಳನ್ನ ಪಡ್ಕೊಂಡು ಎಲ್ಲಿಗೋ ಹೋಗಿ ನಿಂತಿದೆ. ಆದ್ರೆ ಸೌಜನ್ಯಳನ್ನ ಅತ್ಯಾಚಾರ ಮಾಡಿದವ್ರು ಯಾರು, ಆಕೆಯನ್ನ ಕೊಂದವ್ರು ಯಾರು ಅನ್ನೋದು ಇವತ್ತಿಗೂ ಕೂಡ ಗೊತ್ತಾಗಿಲ್ಲ.
ಆ ವಿಚಾರ ಮೊದಲು ಗೊತ್ತಾಗ್ಬೇಕಾಗಿದೆ. ಅದು ಯಾಕೆ ಎಸ್ ಐ ಟಿಯ ಪರಿಧಿ ಒಳಗಡೆ ಬರೋದಿಲ್ಲ ಅನ್ನತಕ್ಕಂಥದ್ದು ಕೂಡ ಒಂದು ಪ್ರಶ್ನಾರ್ಹ ಚಿಹ್ನೆಯಾಗಿ ಉಳ್ಕೊಂಡಿದೆ ಇವತ್ತು. ಆದ್ರೆ ಅದು ಎಸ್ ಐ ಟಿ ತನಿಖೆ ಒಳಗಡೆ ಬರ್ಬೇಕಾಗಿತ್ತು ಅಂತ ಹೇಳಿ ನಮ್ಮ ಅನಿಸಿಕೆ. ಒಂದು ಪಕ್ಷ ಅದು ಆ ಎಸ್ ಐ ಟಿ ತನಿಖೆ ಒಳಗಡೆ ಬರ್ದೇ ಇದ್ರೂ ಕೂಡ ಪ್ರತ್ಯೇಕವಾಗಿ ಸೌಜನ್ಯಳ ಪ್ರಕರಣವನ್ನ ಪ್ರಕರಣವನ್ನ ತೆಗೆದುಕೊಂಡು ಆ ಪ್ರಕರಣಕ್ಕೆ ಮತ್ತೆ ಸೌಜನ್ಯ ಸೌಜನ್ಯಳಿಗೆ ಮತ್ತು ಸೌಜನ್ಯಳ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸ್ಲೇಬೇಕಾದಂತಹ ಕೆಲಸ ಆಗ್ಲೇಬೇಕಾಗ್ತದೆ. ಅಪರಾಧಿಗಳು ಯಾರು ಅನ್ನೋದನ್ನ ಕಂಡು ಹಿಡಿಲೇಬೇಕಾಗ್ತದೆ. ಒಂದು ಹಗರಣ ಅಂತ ಹೇಳಿ ಯಾವುದನ್ನು ಕೈ ಬಿಡೋ ಹಾಗಿಲ್ಲ. ಇಲ್ಲಿ ಏನು ಅತ್ಯಾಚಾರಗಳು, ಕೊಲೆ, ಭೂ ಕಬಳಿಕೆ ಎಲ್ಲವೂ ಏನು ನಡೆದಿದೆ, ಪ್ರತಿಯೊಂದು ಹಗರಣಕ್ಕೂ ನ್ಯಾಯ ಸಿಗ್ಲೇಬೇಕಾಗಿದೆ. ಪ್ರತಿಯೊಂದು ಹಗರಣದ ತನಿಖೆಯು ಕೂಲಂಕುಷವಾಗಿ ಆಗ್ಬೇಕಾಗಿದೆ. ಇಲ್ಲಿ ಯಾವ ಅಧಿಕಾರಿಗಳು ತಪ್ಪು ಮಾಡಿದಾರಾ ಅಥವಾ ಯಾವ ವ್ಯವಸ್ಥೆ ತಪ್ಪು ಮಾಡಿದೆ, ಇಲ್ಲಿ ಪ್ರತಿಯೊಂದು ಕೂಡ ಗೊತ್ತಾಗ್ಬೇಕಾಗಿದೆ. ಇವತ್ತು ಇಡೀ ಭಾರತದ ಗಮನವನ್ನ ಸೆಳೆದಿರ್ತಕ್ಕಂತಹ ಒಂದು ಪ್ರಕರಣ ಇದು. ಇಷ್ಟೊಂದು ಕೊಲೆಗಳು, ಇಷ್ಟೊಂದು ಅತ್ಯಾಚಾರ ಆಗೋ ತನಕ ಹೇಗೆ ಈ ಒಂದು ಜಾಗದಲ್ಲಿ ಎಲ್ಲರೂ ಅದನ್ನ ಆಗೋದಕ್ಕೆ ಬಿಟ್ರು ಅಂತಕ್ಕಂಥದ್ದೇನೆ ಬಹಳ ಆತಂಕಕಾರಿಯಾದಂತಹ ವಿಷಯ. ಹೇಗ್ ನಡೀತು ಇಷ್ಟೊಂದೆಲ್ಲ, ಯಾಕೆಲ್ಲರೂ ಸುಮ್ಮನಿದ್ರು ಅಂತಕ್ಕಂಥದ್ದು ಬರುತ್ತೆ.
S I ಎಸ್ ಐ ಟಿ ಅಧಿಕಾರಿಗಳು ವಿಠಲ್ ಗೌಡ ಅಂದ್ರೆ ಸೌಜನ್ಯವರ ಮಾವ ನೇತ್ರಾವತಿ ಪಕ್ಕದ ಒಂದು ಗುಡ್ಡದಲ್ಲಿ ಹಲವಾರು ಬುರುಡೆಗಳಿದೆ ಅಂತ ಅವರೇ ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
ಹ್ಮ್
ಅಲ್ಲಿ ಒಂದು ಚಿಕ್ಕ ಮಗು ಮತ್ತೆ ಹಲವಾರು ಬುರುಡೆಗಳಿದೆ, ಅಲ್ಲಿ ಏನು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಂತ ಕುರುಹುಗಳು ಕಾಣಿಸ್ತಾ ಇದೆ ಅನ್ನೋದಂತ ಅವ್ರು ಹೇಳಿದ್ದಾರೆ.
ಹೌದು,
ಇಷ್ಟೆಲ್ಲ ಆಗ್ತಾ ಇದ್ರು ಇನ್ನು ಇದುವರೆಗೂ ಸಹ ವಿಠಲ್ ಗೌಡ ಅವರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗ್ತಾ ಇಲ್ಲ.
ಅದನ್ನ ಏನಕ್ಕೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಈ ತರದ ವಿಚಾರಗಳು ಕೇಳ್ ಬರ್ತಾ ಇದೆ. ಇದಕ್ಕೆ ಸ್ಪಷ್ಟವಾದಂತಹ ಉತ್ತರ ಎಲ್ಲಿಂದನೂ ಯಾರಿಂದನೂ ಸಿಗ್ತಾ ಇಲ್ಲ. ನಾವು ಕೂಡ ಇದೇ ಪ್ರಶ್ನೆಗಳನ್ನ ಈಗ ಜಾಸ್ತಿ ಒತ್ತು ಕೊಟ್ಟು ಕೇಳಲೇಬೇಕಾಗಿದೆ. ಮತ್ತೆ ಇದಕ್ಕೆ ಯಾರ್ಯಾರು ಹೊಣೆಗಾರರಾಗಿದ್ದಾರೋ ಅವರೆಲ್ಲರೂ ಉತ್ತರ ಕೊಡ್ಲೇಬೇಕಾಗತ್ತೆ. ಆ ಸ್ಥಿತಿಗೆ ನಾವು ಈ ಹೋರಾಟದ ಮುಖಾಂತರ ತಗೊಂಡು ಹೋಗೇ ಹೋಗ್ತೇವೆ. ಎಲ್ಲರೂ ಕೂಡ ಈ ಒಂದು ವಿಷಯದ ಬಗ್ಗೆ ಗಂಭೀರವಾಗಿ ಗಮನ ಹರಿಸಿ ಸತ್ಯವನ್ನ ಆಚೆ ತರೋದ್ರ ಕಡೆ ಹೋರಾಟವನ್ನ ಮಾಡ್ಲೇಬೇಕಾಗಿದೆ ಇವತ್ತು.
ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮ್ಗೆ ಮೇಲ್ನೋಟಕ್ಕೆ?
ಮೇಲ್ನೋಟಕ್ಕೆ ಬಹಳಷ್ಟು ಅನ್ಸುತ್ತೆ. ಆದ್ರೆ ಮಾಧ್ಯಮಗಳು ಕೂಡ ಏನೇನೋ ವಿಚಾರಗಳನ್ನ ಇಲ್ಲಿ ತರ್ತಾ ಇದ್ದಾರೆ. ಅವರು ಸಂಪೂರ್ಣವಾಗಿ ಜನರನ್ನ ಗೊಂದಲಕ್ಕೆ ಈಡು ಮಾಡಿದ್ದಾರೆ. ಮಾಧ್ಯಮ ನಿಜ ಹೇಳ್ತಾ ಇದೆಯಾ ಅಥವಾ ಎಸ್ ಐ ಟಿ ವರದಿ ಏನ್ ಹೇಳ್ತಾ ಇದೆ, ಸಂಪೂರ್ಣವಾಗಿ ಕತ್ತಲೆಯಲ್ಲಿದ್ದೇವೆ. ಮಾಧ್ಯಮವನ್ನ ಪೂರ್ತಿಯಾಗಿ ನಂಬುವಂತಹ ಪರಿಸ್ಥಿತಿಯಲ್ಲಿ ಇವತ್ತಿನ ಜನತೆ ಇಲ್ಲ. ನಮ್ಗೆಲ್ರಿಗೂ ಗೊತ್ತಿದೆ ಮಾಧ್ಯಮ, ಕೆಲವೊಂದು ಮಾಧ್ಯಮಗಳು ಹೇಗೆ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಸತ್ಯವನ್ನ ಮರೆ ಮಾಡ್ತಾ ಇರ್ತಕ್ಕಂಥದ್ದು, ಸುಳ್ಳು ಕತೆಗಳನ್ನ, ಕಟ್ಟು ಕತೆಗಳನ್ನ ಸೃಷ್ಟಿ ಮಾಡಿ ಜನರ ಮುಂದೆ ಇಡ್ತಾ ಇರ್ತಕ್ಕಂಥದ್ದು, ಮತ್ತೆ ಹೆದರಿಕೆ ಬೆದರಿಕೆಗಳ ಕಾರಣಕ್ಕಾಗಿ ಸತ್ಯ ಆಚೆ ಬರ್ದೇ ಇರ್ತಕ್ಕಂಥದ್ದು, ಇವೆಲ್ಲವೂ ನಡೀತಾ ಇದೆ. ಹಾಗಾಗಿ ಈ ಹಗರಣ ಮತ್ತೆ ಹಳ್ಳ ಹಿಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಬಯಕೆ. ಈ ಒಂದು ಎಸ್ ಐ ಟಿ ತುಂಬಾ ಗಂಭೀರವಾಗಿ ನ್ಯಾಯಪರವಾಗಿ ಕೆಲಸ ಮಾಡ್ಲೇಬೇಕು ಅಂತ ಹೇಳಿ ಇನ್ನೂ ಹೆಚ್ಚಿನ ಒತ್ತಾಯವನ್ನ ಹಾಕ್ಬೇಕಾಗತ್ತೆ. ಮತ್ತೆ ಸತ್ಯವನ್ನ ಆಚೆ ತರಲೇಬೇಕು ಅಂತ ಹೇಳಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಳ್ಬೇಕಾಗತ್ತೆ.
ರಾಜ್ಯ ಮಾಧ್ಯಮಗಳು ಮೀಡಿಯಾ ಟ್ರಯಲ್ಗಳ ಮೂಲಕ ಈ ಪ್ರಕರಣವನ್ನು ಒಂದು ಬೇರೆ ಕಡೆ ಅಂತ ಬೇರೆ ಒಂದು ದೃಷ್ಟಿಕೋನವನ್ನು ಕೊಡ್ಲಿಕ್ಕೆ ಸಪೋರ್ಟ್ ಪಡ್ತಾ ಇಲ್ಲ
ಹಾಗ ಅನ್ನಿಸ್ತಾ ಇದೆ. ಆದ್ರೆ ಎಸ್ ಐ ಟಿಯ ವರದಿ ಬಂದ ನಂತರವೇ ಏನು ಸತ್ಯ ಅಂತ ಹೇಳಿ ಗೊತ್ತಾಗ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ನಾವು ಏನು ಹೇಳಿ ಗೊತ್ತಾಗಲ್ಲ. ಯಾಕಂದ್ರೆ ಎಸ್ ಐ ಟಿ ವರದಿ ಇನ್ನು ಏನು ಕೊಟ್ಟಿಲ್ಲ ನಮಗೆ, ಅದ್ರ ವರದಿ ನಮ್ಗೆ ಇನ್ನೂ ತಿಳಿದು ಬಂದಿಲ್ಲ. ಆದ್ರೆ ಈ ಎಲ್ಲವೂ ಹೇಳಿಕೆಗಳಾಗಿ ಉಳ್ಕೊಂಡಿದೆ. ಆದ್ರೆ ಈ ಹೇಳಿಕೆಗಳು ಎಷ್ಟು ಸತ್ಯ ಸುಳ್ಳು ಅಂತ ಹೇಳಿ ನಾವು ಅದನ್ನ ಜಡ್ಜ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲ. ಆದ್ರೆ ನಾವು ಒತ್ತಡವನ್ನ ಖಂಡಿತವಾಗ್ಲೂ ಹೇರಬಹುದು, ಸತ್ಯವನ್ನ ಆಚೆ ತನ್ನಿ, ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ಲಿ ಅನ್ನತಕ್ಕಂಥದನ್ನ ಮಾತ್ರ ನಾವು ಜನಪ್ರತಿನಿಧಿಗಳಾಗಿ ಇದನ್ನ ಕೇಳಬಹುದು.
ಇದೆಲ್ಲದರ ಸುತ್ತ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅಂತ ಅನಿಸ್ತಾ ಇದೆ.
ಸೌಜನ್ಯಳಿಗೆ ನ್ಯಾಯ ಸಿಕ್ಕುತ್ತಾ ಅಂತ ಹೇಳಿ ನಾವು ಕೇಳ್ಕೂಡ್ದು, ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ಬೇಕು. ನಾವಿಲ್ಲಿ ಯಾರನ್ನೂ ಕೇಳಕ್ಕಾಗಲ್ಲ. ನಾವು ಕೂಡ ಹೋರಾಟ ಪ್ರತಿಭಟನೆಯ ಮುಖಾಂತರ ಎಲ್ಲರನ್ನು, ಎಲ್ಲ ಅಧಿಕಾರಿಗಳನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ, ಎಲ್ಲರನ್ನು, ಸರ್ಕಾರಗಳನ್ನ ಪ್ರಶ್ನೆ ಮಾಡಿ ನಾವು ಅವ್ರ ಮೇಲೆ ಒತ್ತಡ ಹೇರಿ ಸೌಜನ್ಯಳಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಆಗ್ರಹಿಸ್ಬೇಕಾಗತ್ತೆ.
ಹದಿಮೂರು ವರ್ಷದಿಂದ ಹೋರಾಟ ಮಾಡಿ ಮಾಡಿ ಈಗ ಒಂದು ರೀತಿ ನಿರಾಸೆ ಕಾಡ್ಲಿಕ್ಕೆ ಶುರುವಾಗಿದೆ ಜನಸಾಮಾನ್ಯರಲ್ಲಿ. ಏನಪ್ಪಾ ಈ ಪ್ರಕರಣ ಇಷ್ಟು ಉದ್ದ ಹೋಗ್ತಾ ಇದೆ, ಯಾಕಂದ್ರೆ ಯಾರಾದ್ರೂ ಪ್ರಭಾವಿಗಳಿದ್ರೆ ಈ ಪ್ರಕರಣಕ್ಕೆ ನ್ಯಾಯ ಸಿಗೋದು ಈ ರೀತಿ ಕಷ್ಟ ಆಗ್ತದ ಅಂತ
ಇರಬಹುದು. ಆ ಪ್ರಭಾವಿಗಳು ಯಾರಾದ್ರೂ ಇದ್ರ ಹಿಂದೆ ನಿಂತ್ಕೊಂಡು ಇದೆಲ್ಲವನ್ನು ಮರೆ ಮಾಚ್ತಾ ಇರ್ತಕ್ಕಂಥ ಸಾಧ್ಯತೆಗಳು ಇದೆ, ಇಲ್ಲ ಅಂತ ಹೇಳಿ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆ ಆದ್ರೆ ಅದೆಲ್ಲವೂ ಕೂಡ ತನಿಖೆಗಳ ಮುಖಾಂತರನೇ ಆಚೆ ಬರ್ಬೇಕು. ಇವ್ರು ಮಾಡ್ತಾ ಇದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಬೆರಳು ತೋರಿಸಿ ಹೇಳುವಂತಹ ಪರಿಸ್ಥಿತಿಯಲ್ಲಿ ನಾವಿವತ್ತು ಇಲ್ಲ. ಹಾಗಾಗೇನೆ ಎಲ್ಲಾ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಕಾರ್ಯಾಂಗ ವ್ಯವಸ್ಥೆ ಇದೆ, ನಮ್ಮ ದೇಶದಲ್ಲಿ ಮಾಧ್ಯಮ ಇದೆ, ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಬೇಕು, ಈ ಸತ್ಯವನ್ನ ಆಚೆ ತರಬೇಕು. ಎಂತದೇ ಪ್ರಭಾವ ಇದ್ರುವೆ ಇದೆ, ಇದೆಲ್ಲವೂ ಕೂಡ ಈ ಒಂದು ಸಂದರ್ಭದಲ್ಲಿ ಮಣಿಬೇಕು, ಎಲ್ಲವೂ ಮಣಿಬೇಕು. ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಎಲ್ಲವನ್ನೂ ಮಣಿಸ್ಬೇಕು. ಆ ರೀತಿಯಾದಂತಹ ಒಂದು ಉಗ್ರವಾದ ಹೋರಾಟ ನಡಿಲೇಬೇಕಾಗಿದೆ. ನಿರಾಸೆ ಮತ್ತು ಆಸೆ ಎರಡೂ ಕೂಡ ಇರುತ್ತೆ. ಆದ್ರೆ ಪೂರ್ತಿಯಾಗಿ ನಿರಾಸೆ ಹೊಂದುವ ಸಾಧ್ಯತೆಗಳು ಇರ್ಕೂಡ್ದು. ಯಾಕೆ ಅಂತಂದ್ರೆ ಆ ರೀತಿ ನಿರಾಸೆ ಹೊಂದಿದ್ರೆ ನ್ಯಾಯಕ್ಕೋಸ್ಕರ ಕೆಲವ್ರು ಯಾರು ಉಳ್ಕೊಳ್ಳೋದಿಲ್ಲ. ಹೋರಾಟ ನಿರಂತರವಾಗಿ ನಡಿಬೇಕು. ಆದ್ರೆ ಎಲ್ಲಾ ಸುವ್ಯವಸ್ಥೆ ಇದ್ದೂ ಕೂಡ, ಕಾನೂನು ವ್ಯವಸ್ಥೆ ಇದ್ದೂ ಕೂಡ ಇಂತಹ ಘಟನೆಗಳು ನಡೀತಾ ಇರತಕ್ಕಂಥದ್ದು ವಿಪರ್ಯಾಸ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನಿಮ್ಮ ಪರಿಚಯ ಮಾಡಿ.
ನನ್ನ ಹೆಸರು ಸವಿತಾ ಪಾಮಲ್ಲೇಶ್ ಅಂತ ಹೇಳಿ ಮೈಸೂರಿಂದ ಬಂದಿದ್ದೆ.